ಯಾಕೆಂದರೆ ಒಂದು ಕನ್ನಡದಲ್ಲಿ ಒಂದು ಕವಿವಾಣಿ ಇದೆ, ಮನಸ್ಸು ನಿರ್ಮಲವಾಗಿದ್ದರೆ ಸಾಕ್ಷಾತ್ಕಾರ, ಮಾತು ಮೃದುವಾಗಿದ್ದರೆ ಚಮತ್ಕಾರ, ನಡೆ ನುಡಿ ಚೆನ್ನಾಗಿದ್ದರೆ ಸಂಸ್ಕಾರ. ನೀವೆಲ್ಲ ಇಷ್ಟು ಖುಷಿಯಾಗಿ ಇವತ್ತು ಇಲ್ಲಿ ಸಾಕ್ಷಿಯಾಗಿರೋದಕ್ಕೆ ತಮ್ಮೆಲ್ಲರಿಗೂ ನಮಸ್ಕಾರ. ಸಂಪತ್ತುಗಳು ಸಂಬಂಧ ಆಗಬಾರ್ದು, ಸಂಬಂಧ ಸಂಪತ್ತುಗಳಾಗಬೇಕಾಗುತ್ತೆ. ಆ ರೀತಿ ಇರಬೇಕಾಗುತ್ತೆ. ಸೊ ಎಲ್ಲರಿಗೂ ಒಂದು BMW, ಯಾಕೆಂದರೆ ಆರೋಗ್ಯ ದೃಷ್ಟಿಯಿಂದ BMW ನೀವು ಅನುಕರಣೆ ಮಾಡಬೇಕು. BMW ಕಾರಲ್ಲ, BMW car ಒಳಗಡೆ ಹೋದರೆ ಆರೋಗ್ಯ ಅಷ್ಟು ಚೆನ್ನಾಗಿರೋದಿಲ್ಲ. BMW ಅಂದರೆ ಏನಪ್ಪ ಅಂದರೆ, ಬಿ ಅಂದರೆ ಬೈಸ್ಕಲ್ಲು, ಎಮ್ ಅಂದರೆ ಮೆಟ್ರೋ, ಡಬ್ಲ್ಯೂ ಅಂದರೆ ವಾಕಿಂಗ್. ಸೊ ಅದನ್ನು ನಾವು ಅನುಕರಣೆ ಮಾಡಬೇಕು. ಅಂದರೆ ಮನುಷ್ಯನಿಗೆ ಮೂರು ಇರಬಾರ್ದು. ಅದೇ ದೇವ್ರ ಹತ್ರ, ಸಿ, ದೇವ್ರಿಗೆ ಇಷ್ಟ ಆಗೋದು, ನಾವು ದೇವ್ರಿಗೆ ನಾವು ಯಾವಾಗ ಇಷ್ಟ ಆಗ್ತೀವಿ ಅಂದರೆ, ನೋಡಿ, ನೀವು ಬೇರೆಯವ್ರಿಗೆ, ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಿದರೆ, ಬೇರೆಯವ್ರ ಬಗ್ಗೆ ಒಳ್ಳೇದು ಮಾತಾಡಿದರೆ, ನಮ್ಮ ಮನೆಗಳಿಗೆ ದೇವರು ಬರುತ್ತಂತೆ, ನಮ್ಮ ಮನೆಗಳಿಗೆ ದೇವರು ಬರುತ್ತಂತೆ. ಸೊ ಮೂರಂತೂ ಇರಬಾರ್ದು ಮನುಷ್ಯನಿಗೆ. ಒಂದು ಅಹಂಕಾರ ಇರಬಾರ್ದು, ಇನ್ನೊಂದು ಅಸೂಯೆ ಇರಬಾರ್ದು, ಇನ್ನೊಂದು ಅನುಮಾನ ಇರಬಾರ್ದು. ಇವು ಮೂರಿದ್ರೆ ಅವರು ನಿದ್ರೆ ಮಾಡಲ್ಲ, ಬೇರೆಯವ್ರಿಗೂ ನಿದ್ರೆ ಮಾಡಕ್ಕೆ ಬಿಡೋದಿಲ್ಲ. ಅದರಿಂದ ಸೊ ಇದು ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ, ಇನ್ನೂ ಎಷ್ಟೊತ್ತಿದೆ.